ನೋಡಿಯೂ ನೋಡದಂತೆ ಇರಿ ಬದುಕು ಶ್ರೀಮಂತವಾಗಬೇಕಾದರೆ ನಮ್ಮ ಮನಸ್ಸು ಪ್ರಶಾಂತವಾಗಬೇಕು ಮನಸ್ಸನ್ನು ಸಶಕ್ತಗೊಳಿಸುವುದು ಸುಲಭವಲ್ಲ ಅದಕ್ಕೆ ಸುದೀರ್ಘ ಪ್ರಯತ್ನ ಸತತವಾದ ಸಾಧನೆ ಬೇಕು ನಮ್ಮ ಸುತ್ತಮುತ್ತ ಅಸಂಖ್ಯಾ ವಿಷಯಗಳು ಹರಡಿಕೊಂಡಿವೆ ಅವು ಎಂಥವರನ್ನು ಕ್ಷಣಾರ್ಧದಲ್ಲಿ ಸೆಳೆದು ಬಿಡುತ್ತವೆ ಹೀಗೆ ದುರ್ಬಲಗೊಂಡ ಮನಸ್ಸು ಅತ್ತ ಇತ್ತ ಹರಿದಾಡಿದಾಗ ನಮ್ಮ ಅಂತರಂಗದಲ್ಲಿರುವ ಶಾಂತಿಯ ದೀಪ ಹೊಯ್ದಾಡುತ್ತದೆ ಒಂದು ವೇಳೆ ದೀಪವು ನಂದಿ ಹೋದರೆ ಬದುಕಿನಲ್ಲಿ ಅಲ್ಲೋಲ ಕಲ್ಲೋಲವಾಗಿ ಅನಾಹುತಗಳು ಸಂಭವಿಸಬಹುದು ರಾವಣನು ಮಹಾರಾಜ ಲಂಕೆ ಆತನ ಸಾಮ್ರಾಜ್ಯ ಅದು ಭೂಮಂಡಲದ ಸ್ವರ್ಗವೇ ಸರಿ ರಾವಣನಿಗೆ ಮಹಾಸಾಧ್ವಿ ಸತಿ ಮಂಡೋದರಿ ಶೂರಧೀರ ಮಕ್ಕಳು ವಲುಮೆಯ ಸಹೋದರ ವಿಧೇಯಕ ಪ್ರಜೆಗಳು ಸಿರಿ ಸಂಪದ ಸ್ಥಾನಮಾನ ಯಾವುದಕ್ಕೂ ಕೊರತೆ ಇರಲಿಲ್ಲ ಒಂದು ದಿನ ಸೀತೆಯನ್ನು ನೋಡಿದ ಮನಸ್ಸು ಹೊಯ್ದಾಡುತ್ತಿತ್ತು ಸೀತೆಯನ್ನ ಹೊತ್ತು ತಂದ ರಾಮಾಯಣವಾಯಿತು ಲಕ್ಷಾಂತರ ಪ್ರಜೆಗಳು ರಕ್ತದ ಮಡುವಿನಲ್ಲಿ ಮುಳುಗಿ ಹೋದರು ಸೀತೆಯ ಸೌಂದರ್ಯವನ್ನ ಕಂಡು ರಾವಣನ ಮನಸ್ಸು ಹೈದಾಡಿದ್ದು ಇಷ್ಟೆಲ್ಲ ಅನಾಹುತಕ್ಕೆ ಕಾರಣವಾಯಿತು ಹೈದಾಡುವುದು ಮನಸ್ಸಿನ ಸ್ವಭಾವ ಆದರೆ ಅದು ಅತಿಯಾದರೆ ಗತಿಗೆಡಿಸುತ್ತದೆ ದೊಡ್ಡ ಮನೆಯ ಒಂದು ಚೀಪುಗಲ್ಲು ಅಲುಗಾಡಿದರೆ ಇದೇನು ಮಹಾ ಎಂದು ನಾವು ಅಲಕ್ಷ್ಯ ಮಾಡಿಬಿಡುತ್ತೇವೆ ಆದರೆ ಒಂದು ಚೀಪುಗಲ್ಲು ಬೀಳುವಾಗ ತನ್ನ ಜೊತೆ ಮತ್ತೊಂದು ಕಲ್ಲನ್ನು ಕೆಡಗುತ್ತದೆ ಹೀಗೆ ಒಂದು ದಿನ ಮನೆಯೇ ನೆಲಸಮವಾಗಿರುತ್ತದೆ ಮನುಷ್ಯ ಪ್ರಾರಂಭದಲ್ಲಿ ಒಂದೇ ಬಟ್ಟಲು ಶೆರೆಯನ್ನು ಮೋಜಿಗಾಗಿ ಕುಡಿಯುತ್ತಾನೆ ಅದು ಅವನ ಪ್ರಜ್ಞೆ ಕಳೆಯುತ್ತದೆ ಮತ್ತೊಂದು ಬಟ್ಟಲಿಗೆ ಕೈ ಹಾಕುತ್ತಾನೆ ಹೀಗೆ ಮುಂದುವರಿಯುತ್ತದೆ ಒಂದು ದಿನ ಅವನ ಹೊಲ ಮನೆ ಸಿರಿ ಸಂಪದ ಮಾನ ಮರ್ಯಾದೆ ತ್ರಾಣ ಪ್ರಾಣ ಎಲ್ಲವೂ ಹೆಂಡದ ಹೊಳೆಯಲ್ಲಿ ತೇಲಿ ಹೋಗುತ್ತದೆ ಬಟ್ಟಲು ಸಣ್ಣದಾದರೂ ಅದು ಮಾಡುವ ಅನಾಹುತ ದೊಡ್ಡದು ಇದರರ್ಥ ಮನುಷ್ಯನು ಕಣ್ಣು ಕಿವಿ ಮುಚ್ಚಿಕೊಂಡು ಬದುಕಬೇಕು ಎಂದಲ್ಲ ನೋಡಿಯೂ ನೋಡದಂತೆ ಕೇಳಿಯೂ ಕೇಳದಂತೆ ಇರಬೇಕು ದೀಪವು ಸ್ವಲ್ಪ ಹೊಯ್ದಾಡಿದರೆ ದೀಪದ ಸೌಂದರ್ಯ ಇಮ್ಮಡಿಸುತ್ತದೆ ಹೊಯ್ದಾಟ ಅತಿಯಾದರೆ ಆರಿ ಹೋಗುತ್ತದೆ ರೆಂಬೆ ಕೊಂಬೆಗಳು ತೂಗಿ ತೊಣೆಯುತ್ತಿದ್ದರೆ ಮರದ ಸೌಂದರ್ಯ ಹೆಚ್ಚುತ್ತದೆ ಅದು ಅತಿಯಾದರೆ ಮರವೇ ಬುಡ ಮೇಲಾಗುತ್ತದೆ ಹೀಗೆ ನಮ್ಮ ಮನೋದೀಪ ಅಥವಾ ಮನೋವೃಕ್ಷವು ಹಿತಮಿತವಾಗಿ ಫೈದಾಡುತ್ತಿದ್ದರೆ ನಮ್ಮ ಶಾಂತಿಗೆ ಭಂಗ ಬರುವುದಿಲ್ಲ